ಅಣ್ಣ, ಎರಡೂವರೆ ವರ್ಷ ಮುಗೀತು. ಇವ್ರು ಕುರ್ಚಿ ಬಿಡೋ ಲಕ್ಷಣ ಕಾಣ್ತಾ ಇಲ್ಲ. ನಾನೇ ಹೋಗಿ ಆ ಸಿ ಎಂ ಕುರ್ಚಿನ ಎತ್ಕೊಂಡ್ಬರ್ತೀನಿ. ನೀನ್ ರೆಡಿ ಆಗಿರು.
ಹೂ ಕಣೋ, ಆಯ್ತು.
ನಮ್ದು ಸಿದ್ದರಾಮಯ್ಯ ಸಾಬ್ ಕುರ್ಚಿಗೆ ಕಣ್ಣಾಕ್ತೀರಿ, ನಮ್ದಕ್ಕೆ ಸುಮ್ಮನೆ ಬಿಡಲ್ಲ. <laughs> ಕ್ಯಕ್ಕ ನಬಲ್ ಕಾ ಹಮೆ ಮಾಲೂಮ್ ಹೈ. ಇವಾಗ ನಮ್ದು ಸಾಹೇಬ್ರದ್ದು ಕುರ್ಚಿ ಅದು ಹಿಂಗ್ ಕಿತ್ಕೋತೀರ ನೋಡ್ತೀನಿ. ರಾಹುಲ್ ಸಾಬ್ ಬಂದ್ರು ಕುರ್ಚಿ ಬಿಡಲ್ಲ.
Yardım nerede? Kalkmam için yerden. Sebebim nerede? Gitti derken her şey elden.
ಏ Zameer, ಇದೇನೋ ಒಂಥರ ಅಂಟ್ಕಣಂಗ್ ಆಗ್ತಾ ಇದೆಯಲ್ಲಪ್ಪ ಇದು. ಹಾ.
ಏನ್ ಸಾಬ್, ಅದು ಸಿ ಎಂ ಕುರ್ಚಿ ಅಲ್ವಾ? ನಿಮ್ದಕ್ಕೆ ಬಿಟ್ಟು ಇರಕ್ ಆಗ್ತಾ ಇಲ್ಲ ಅನ್ಸತ್ತೆ. <laughs>
ಸಿದ್ದರಾಮಯ್ಯನವರೇ.
ಓಹೋ ಹೋ ಹೋ ಹೋ, ಬನ್ನಿ ಬನ್ನಿ.
Hayat şaşırtır hep zaten. Ben
ಮಗ, ಕಾಂಗ್ರೆಸ್ ಸರ್ಕಾರ ಬೆಸ್ಟ್ ಮಗ.
ಲೂಟಿ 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 ಅಪ್ಪೋ, ಎಕ್ಕ ಮಕ್ಕ ಎಕ್ಕ ಮಕ್ಕ ರೇಟ್ ಅಪ್ಪೋ, ರಸ್ತೆ ಗುಂಡಿನ ಇನ್ನು ಮುಚ್ಚಿಲ್ಲಪ್ಪೋ, ಹುಷಾರಪ್ಪೋ ಎಲ್ಲ ಹುಷಾರಪ್ಪೋ.
ಸುಳ್ಳು ಪಳ್ಳು ಎಲ್ಲ ಹೇಳಿ ಅಧಿಕಾರಕ್ಕೆ ಬಂದು ಬಿಟ್ಟು ಸಿಎಂ ಮಾಡಿ ಅಂತ ಡೆಲ್ಲಿ ಹೋಗೋ ಲೈಫ್ ನಂದೇನೆ.
ಲೂಟಿ ಸರ್ಕಾರ ಲೂಟ್ ಲೂಟ್.
ಹಂಗು ಹಿಂಗು ಸಿ ಎಂ ಆಗಿ ಬೇಕಾ ಬಿಟ್ಟಿ ಸ್ಕ್ಯಾಮು ಮಾಡಿ ನನ್ನೇ ಸಿ ಎಂ ಆಗಿರ್ಸಿ ಅಂತ ಕೈ ಕಾಲಿಡಿಯೋ ಲೈಫು ನಂದೇನೆ.
ಲೂಟಿ ಸರ್ಕಾರ ಲೂಟ್ ಲೂಟ್.
ಕಷ್ಟಪಟ್ಟು ಎಂ ಎಲ್ ಎ ಆಗಿ ಕಾಡಿ ಬೇಡಿ ಮಂತ್ರಿಯಾಗಿ ಕೇಳಿದ್ದಕ್ಕೆಲ್ಲ ಗೊತ್ತಿಲ್ಲ ಅನ್ನೋ ಲೈಫ್ ನಂದೇನೆ.
ಲೂಟಿ ಸರ್ಕಾರ ಲೂಟ್ ಲೂಟ್.
ಅಲಕುಲ ಕಲ್ಲಿ ಎಂ ಎಲ್ ಎ ಆಗಿ ಮೋಟಿವೇಶನ್ ಅಂತ ಏನೇನೋ ಪುಂಗಿ ಎಕ್ಕ ಮುಕ್ಕ ಟ್ರೋಲು ಆಗೋ ಲೈಫ್ ನಂದೇನಿ. ಮಗ, ಕಾಂಗ್ರೆಸ್ ಸರ್ಕಾರ ಬೆಸ್ಟ್ ಮಗ.
ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಅವರು ಈ ಕಾರ್ಯಕ್ರಮದ ನಿರೂಪಣೆ ಮಾಡಬೇಕು.
ಮಗ, ನಿರೂಪಣೆ ಮಾಡಕ್ ಬೇಕು ಮೀಟ್ರು, ಅದು ನಮ್ಮಲ್ಲೈತೆ ಲೆಕ್ಕ ಇಲ್ದಷ್ಟು ಲೈಟ್ರು.
ಏಯ್ ಯೂಸ್ಲೆಸ್ ಫೆಲೋ, ನಿರೂಪಣೆ ಮಾಡುವಂತಂದ್ರೆ ಡೈಲಾಗ್ ಹೊಡ್ಕೊಂಡು ಟೈಮ್ ಪಾಸ್ ಮಾಡ್ತವನಿಲ್ಲಿ. ಏಯ್, ಯಾರೋ ಇವನ್ನ ನಿರೂಪಣೆ ಮಾಡಕ್ ಬಿಟ್ಟಿದ್ದಿಲ್ಲಿ? ಹಾ, ನಾನ್ಸೆನ್ಸ್ ಫೆಲೋ ಅಂತ ಬಂದು.
ಸಾರಿ ಸಾರಿ, అందరికీ ನಮಸ್ಕಾರ. ಈಗ ನವೆಂಬರ್ ಕ್ರಾಂತಿ ಸಭೆಯನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ D C M D K Shivakumar ಸಾಹೇಬ್ರು ఇప్పుడు మాట్లాడతారు.
ನೋಡ್ರಿ, ನಾವು ಬಿಹಾರದಲ್ಲಿ ಹೀನಾಯವಾಗಿ ಸೋತಿದೀವಿ. ಎಷ್ಟು ಹೀನಾಯ ಅಂದ್ರೆ ಹೇಳಕ್ಕಾಗಲ್ಲ, ಅಷ್ಟು ಹೀನಾಯ. ಸೋಲಕ್ ಮುಖ್ಯ ಕಾರಣ ಏನ್ ಗೊತ್ತಾ? ಅಲ್ಲಿ ನಮ್ಮ ಸಿದ್ದರಾಮಯ್ಯನವ್ರು ಹೋಗದೆ ಇದ್ದಿದ್ದು.
ಆಗಿದ್ದಾಗೋಯ್ತು. ಮುಂದೆ ಬರೋ ಚುನಾವಣೆಯಲ್ಲಿ ನಾವು ಸೋಲ್ಬಾರ್ದಂದ್ರೆ ಇವತ್ತಿನಿಂದಲೇ ಸಿದ್ದರಾಮಯ್ಯನವರು ಆ ರಾಜ್ಯಗಳಲ್ಲಿ ಕೆಲಸ ಶುರು ಮಾಡಬೇಕು. ಹಂಗಾಗಿ ನಾವೆಲ್ಲ ಸಿದ್ದರಾಮಯ್ಯನವ್ರನ್ನ ಖುಷಿಯಿಂದ ಕಳಿಸ್ಕೊಡೋಣ. ನಾನು ಹೇಳ್ದಂಗೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ
ಹೇಳಿ,
ಸಿದ್ದರಾಮಯ್ಯ ಸಿದ್ದರಾಮಯ್ಯ,
ಕರ್ನಾಟಕ ಬಿಟ್ಟು ಹೋಗಿ ಅಯ್ಯ,
ಕರ್ನಾಟಕ ಬಿಟ್ಟು ಹೋಗಿ ಅಯ್ಯ.
ಸೂರ್ಯನಿಗೆ ಟಾರ್ಚು, ಸಿದ್ದುಗೆ ಗುದ್ದು. ಇರ್ಲಿ ಇರ್ಲಿ, ಮಾಡ್ತೀನಿ.
ಈಗ ನವೆಂಬರ್ ಕ್ರಾಂತಿ ಸಭೆನ ಉದ್ದೇಶಿಸಿ ಸಿಎಂ ಸಿದ್ದರಾಮಯ್ಯ ಸಾಹೇಬರು ಮಾತಾಡ್ತಾರೆ.
ಬಿಹಾರದಲ್ಲಿ ಇನಾಯವಾಗಿ ಸೋತ್ಬಿಟ್ವಿ. ಸೋಲಾಗಿದ್ದು ಯಾಕೆ ಗೊತ್ತಾ? ಹಾ, ಅಲ್ಲಿ ನಮ್ಮ ಡಿ ಕೆ ತರದ ಸಂಘಟನೆಕಾರರಿರ್ಲಿಲ್ಲ, ಅದಕ್ಕೆ ನಾವು ಸೋತ್ವಿ. ಡಿ ಕೆ ಸಂಘಟನೆ ಬಗ್ಗೆ ನಿಮಗೆ ಗೊತ್ತಲ್ವಾ? ಟಿಕೆಟ್ ಅಪ್ಲಿಕೇಶನ್ಗೆ ಎರಡು ಲಕ್ಷ ಕಿತ್ಬಿಟ್ಟ. ನಾನು ಕೊಟ್ಟಿದ್ದೆ, ನೀವು ಕೂಡ ಕೊಟ್ಟಿದ್ರಿ ಅಲ್ವಾ? ಹಂಗಾಗಿ ಈಗ ನಾವೆಲ್ಲ ಸೇರಿ ಡಿ ಕೆನ ಬೇರೆ ರಾಜ್ಯಗಳಿಗೆ ಇವತ್ತೇ ಕಳಿಸ್ಬಿಡೋಣ. ಡಿ ಕೆ ಹೋದ್ರೆ ಖಂಡಿತ ನಾವು ಗೆಲ್ತೀವಿ. ಸೊ ಎಲ್ಲರೂ ನನ್ನ ಜೊತೆ ಹೇಳಿ, D K D K.
D K D K.
ನೀವು Karnataka ಬಿಟ್ಟು ಹೋದ್ರೆ ನಮಗೆ ಓಕೆ ಓಕೆ.
ನೀವು ಕರ್ನಾಟಕ ಬಿಟ್ಟು ಹೋದ್ರೆ ನಮಗೆ ಓಕೆ ಓಕೆ.
ಈ ಎಲ್ಲ ಬಂದ್ರೇನಪ್ಪ?
ಹಾ, ಬಂದಿದ್ದಾರೆ ಸರ್.
ಈ ಬಾರಪ್ಪ ಕೃಷ್ಣ ಬೋರೇಗೌಡ, ಪ್ರಿಯಾಂಕು, ಶಿವಲಿಂಗು, ದಿನೇಶು, ಸಂತೋಷ್ ಲಾಡು, ಕುತ್ಕೊಳ್ರಯ್ಯ, ಸ್ವಲ್ಪ ಮಾತಾಡ್ಬೇಕು ನಿಮ್ಮ ಹತ್ರ. ಹೇಳಿ ಸರ್, ಹೇಳಿ ಸರ್. ಈ ಅಪ್ಪರ್ ಹೌಸು ಮತ್ತು ಲೋವರ್ ಹೌಸಲ್ಲಿ ಬಿಜೆಪಿಯವರು ನಮ್ಮನ್ನ ಬೆಂಡೆತ್ತಿ ಬತ್ತಾಸ್ ಮಾಡ್ತಾವ್ರೆ. ಜನ ಇದನ್ನ ನೋಡ್ಬಿಟ್ರೆ ಗ್ಯಾರಂಟಿ ನಮಗೆ ಮುಂದಿನ ಸಲ ಓಟ್ ಹಾಕಲ್ಲ. ಹೆಂಗಾದ್ರೂ ಮಾಡಿ ಅವ್ರ ಅಟೆನ್ಷನ್ನ ಡೈವರ್ಟ್ ಮಾಡಬೇಕು. ಏನ್ ಮಾಡೋಣ ಇವಾಗ?
ಟೆನ್ಷನ್ ಮಾಡ್ಕೋಬೇಡಿ ಸಾರ್, ನೇನೇಮನ చేస్తాను.
ಏಯ್, ಯಾರೇ ಊರ್ನ ಕರೆದಿದ್ದು? ಆ ಬಂದು ಬಿಡ್ತಾನೆ ಇಲ್ಲಿ ಚೇಸ್ಥಾನು ಕೋಸ್ಥಾನು ಪಾಸ್ಥಾನು ಅನ್ಕೊಂಡು. ದೊಡ್ಡವರು ಮಾತಾಡ್ಬೇಕಾದ್ರೆ ಚೈಲ್ಡ್ಗಳೆಲ್ಲ ಸೈಲೆಂಟಾಗಿ ಸೆಡಲ್ ಕೂತ್ಕೊಂಡಿರ್ಬೇಕು. ಆ ಕುತ್ಕೋ ಸುಮ್ಮನೆ ಅಲ್ಲಿ, ಕುತ್ಕೋ ಅಲ್ಲಿ. ನಾನ್ ಸೇಸ್ಬರೋ ಅಂತ ಬಂದಿಲ್ಲಿ.
ಸರ್, ನಾನು ಸಾವರ್ಕರ್ ವಿಷಯ ಎತ್ಕೊಳ್ತೀನಿ, ನೀವು ಆರ್ ಎಸ್ ಎಸ್ ವಿಷಯ ಎತ್ಕೊಳ್ಳಿ. ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಸಾವರ್ಕರ್ ಅಂತ ಹೇಳೋಣ. ಅವಾಗ ಅವರು ಫುಲ್ ಡಿಸ್ಟರ್ಬ್ ಆಗಿ ನಾವು ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ಹಣ ದುರ್ಬಳಕೆ ಮಾಡಿದ್ದು ಚರ್ಚೆಗೆ ಬರಲ್ಲ.
ಹಾ ಹಾ ಸಬಾಸ್, ವೆರಿ ಗುಡ್. ಅವಾಗ ಸದನದಲ್ಲಿ ದೊಡ್ಡ ಗಲಾಟೆ ಆಗುತ್ತೆ, ನಮ್ಮ ಫೇಲ್ಯೂರ್ಸು ಚರ್ಚೆಗೆ ಬರಲ್ಲ. ಒಳ್ಳೆ ಐಡಿಯಾ ಕಣಪ್ಪ ಪ್ರಿಯಾಂಕು, ಒಳ್ಳೆ ಐಡಿಯಾ. ಸರಿ, ನೀವೆಲ್ಲ ಹೋಗಿ ಶುರು ಹಚ್ಕೊಳ್ಳಿ, ನಾನು ಡಿ ಕೆ ಆಮೇಲೆ ಬರ್ತೀವಿ. ಹಾ, ಹೋಗಿರಿ, ಸಬಾಸ್.
ಸಿದ್ದರಾಮಯ್ಯ ಸಾಹೇಬ್ರಾಟ ನನ್ಗೊತ್ತು, ನಾನ್ ಹೇಳ್ತೀನಿ.
ಏಯ್, ಏನ್ರೋ ಇದು?
ಅದು ಮಕ್ಕಳು ಆಟ ಆಡ್ತಾವ್ರೆ ಬುದ್ಧಿ.
ಓಹೋ, ಹೌದಾ? ಸರಿ ಬಿಡು. ನಾವು ಚಿಕ್ಕೋರಿದ್ದಾಗ ಬಹಳ ಆಟ ಆಡ್ತಿದ್ವಿ. ನೀನೇನು ಆಟ ಆಡ್ತಿದ್ದಪ್ಪ ದಿನೇಶು?
ನಾನು ತುಂಬಾ ಆಟ ಆಡ್ತಿದ್ದೆ. ಮೊನ್ನೆ ತಾನೇ ಬಾಣಂತಿಯರ ಜೀವನದ ಜೊತೆ ನಮ್ಮ ಸರ್ಕಾರನೇ ಆಟ ಆಡ್ಬಿಡ್ತು ಅಲ್ವಾ?
ಏಯ್, ನಾನೇನೋ ಕೇಳಿದ್ರೆ ಇವನೇನೋ ಹೇಳ್ತಾನೆ. ನೀನೇನು ಆಟ ಆಡ್ತಿದ್ದಪ್ಪ ಜಮೀರು?
ಸರ್, ನಮ್ದು ಯಾಕೆ ಕೇಳ್ತೀರಾ? ಫುಲ್ಲು ರಂಗ್ ಬಿರಂಗಿ ಆಟ. ಅಭಿ ರೈತರ ಜಮೀನಿನ ಜೊತೆಗೆ ವಕ್ಫ್ ಬೋರ್ಡ್ ಆಟ ಆಡ್ತಾ ಇದ್ದೀವಿ.
ನೀನೇನು ಆಟ ಆಡ್ತಿದ್ದಪ್ಪ ಡಿ ಕೆ?
ನಮ್ದು ಹೇಳ್ಕೊಡೋ ತರ ಆಟ ಏನಿಲ್ಲ ಬಿಡಿ. ನೀವ್ ಹೇಳಿ, ಅವಾಗ ಏನ್ ಆಟ ಆಡ್ತಿದ್ರಿ, ಇವಾಗ ಏನ್ ಆಟ ಆಡ್ತಾ ಇದ್ದೀರಿ ಅಂತ.
ಸಿದ್ದರಾಮಯ್ಯ ಸಾಹೇಬ್ರಾಟ ನನ್ ಗೊತ್ತು, ನಾನ್ ಹೇಳ್ತೀನಿ.
ಏನಪ್ಪ ಗೊತ್ತು ಡಿಕೆ? ಹಾ,
ಚಿಕ್ಕವರಾಗಿದ್ದಾಗ ಏನ್ ಆಡ್ತಿದ್ರೋ ಗೊತ್ತಿಲ್ಲ, ಇವಾಗ ಮಾತ್ರ ಫುಲ್ ಬ್ಲೇಮ್ ಗೇಮ್ ಆಡ್ತಾ ಇದ್ದೀರಾ.
ಯಾವುದಪ್ಪ ಅದು ಬ್ಲೇಮ್ ಗೇಮು? ಹಾ,
ಅದೇ ಸಾರ್, ನಿಮ್ಮ ಫೇಲ್ಯೂರ್ಗಳನ್ನ ಸೈಲೆಂಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹಾಕ್ತಿರಲ್ವಾ?
ಏಯ್, ಏನಪ್ಪ ಮಾತಾಡ್ತಾ ಇದೀಯಾ? ಹಾ,
ಅದೇ ಸಾರ್, ಅಭಿವೃದ್ಧಿಗೆ ಯಾಕೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಟ್ಯಾಕ್ಸು ಅದು ಇದು ಅಂತ ಹೇಳ್ತಿರಲ್ವಾ, ಅದೇ ಬ್ಲೇಮ್ ಗೇಮು.
ಏಯ್, ಯಾರೋ ಇವನ್ನ ಒಳಗೆ ಬಿಟ್ಟಿದ್ದು, ಕಳಿಸು ಆಚೆಗೆ. ನಾನ್ ಸೆನ್ಸ್ ಫೆಲೋನ ತಗೊಂಬಂದಿಲ್ಲಿ.
ನೀನ್ ಕೊಲೆ ಕೇಸ ಜೈಲ್ಗೆ ಹೋಗ್ತೀಯ.
ಏ, ನಾನ್ ಜೈಲ್ ಒಳಕ್ ಹೋದ್ರು ಪರವಾಗಿಲ್ಲ, ನೀನ್ ಯಾಕ ಮನೆ ಒಳಕ್ ಹೋಗ್ತಾ ಇದ್ಯಾ?
ನೋಡ್ಕೊಂಬತ್ತೀನಿ ಇರು.
ಹೋಗು ಹೋಗು.
ಕಿಟ್ಟಿ.
ಬಿದ್ದೆ ಬಿದ್ದೆ ಬಾತ್ರೂಮ್ ಅಲ್ಲಿ ಲವ್ ಅಲ್ಲಿ ಬಿದ್ದೆ, ಕಾಲ್ ಕಿಸ್ಕೊಂಡ್ ಬಿದ್ದೆ, ಬಾಯೆಲ್ಲ ಒದ್ದೆ, ಮೈಯೆಲ್ಲ ಮುದ್ದೆ, ಇನ್ನೆಲ್ಲಿ ನಿದ್ದೆ.
ಸೊಟ್ಗಾಗ ಎಂತ
ಏನ್ರಪ್ಪ, ಏನು ಹೊಸ ಸುದ್ದಿ ಸಮಾಚಾರ? ಹಾ,
ತುಮಾರ ಆಡಳಿತ ಅಂದ್ಮೇಲೆ ಕ್ಯಾ ಸಾಬ್, ಪೂರಾ ಕರ್ನಾಟಕ ಮೇ ಸುಖ ಶಾಂತಿ ನೆಮ್ಮದಿ ಎಲ್ಲ ತುಂಬಿ ತುಳುಕ್ತೈತೆ.
ಏ ಜಮೀರ್, ಸುಮ್ನೆ ಇರ್ರಿ, ಯಾಕ್ರಿ ಸುಳ್ಳು ಹೇಳ್ತೀರಾ?
ದೇಯ್ ಮೇ ಕಹಾ ಜೂಟ್ ಬೋಲಾ ರೇ, ಹಮಾರಾ ಸಿದ್ದರಾಮಯ್ಯ ಸಾಬ್ ಕೈಸಾ ಲೀಡರ್ ತುಜೆ ಮಾಲೂಮ್?
ಏ ಜಮೀರ್, ಸಿದ್ದರಾಮಯ್ಯ ಹೇಗೆ ಅಂತ ನಮಗ್ ಗೊತ್ತು. ನೀನು ನಿನ್ನೆ ಮೊನ್ನೆಯಿಂದ ಜೊತೆಗಿರೋನು, ನಾವು ಎಷ್ಟು ವರ್ಷದಿಂದ ಜೊತೆಗಿದ್ದೀವಿ ಅಂತ ನಿಂಗೆ ಮಾಲೂಮು?
ಏಯ್ ಏ ರಾಯರೆಡ್ಡಿ, ಜಮೀರು, ಯಾಕ್ರಪ್ಪ ಜಗಳ ಪಡ್ಕತ್ತೀರಾ? ಸಮಾಧಾನ. ಹಳೆ ಇಸಿ ಎಲ್ಲ ಈಗ ಏನಕ್ಕಪ್ಪ ರಾಯರೆಡ್ಡಿ, ಏನ್ ನಿನ್ ಪ್ರಾಬ್ಲಮ್ಮು?
ಸರ್, ನಮ್ಮ ಸರ್ಕಾರ ಜನರ ನಿರೀಕ್ಷೆಗೆ ತಕ್ಕ ಕೆಲಸ ಮಾಡ್ತಾ ಇಲ್ಲ. ಎಲ್ಲಾ ಕಡೆ ಭ್ರಷ್ಟಾಚಾರ ಜಾಸ್ತಿ ಆಗಿದೆ. ಫೈಲ್ಗಳು ಮೂವ್ ಆಗ್ತಾ ಇಲ್ಲ, ಅಭಿವೃದ್ಧಿಗೆ ದುಡ್ಡು ಬರ್ತಾ ಇಲ್ಲ. ಪ್ರಾಬ್ಲಮ್ ಒಂದ ಎರಡ, ಜನ ನಮ್ಗೆ ಥೂ ಥೂ ಅಂತ ಉಗೀತಾ ಇದ್ದಾರೆ.
ಅಯ್ಯೋ ರಾಯರೆಡ್ಡಿ, ಅದೆಲ್ಲ ನಮಗ್ ಗೊತ್ತಿರೋದೇ ಕಣಪ್ಪ.
ಆದರೆ ಅದನ್ನ ಬಹಿರಂಗವಾಗಿ ಮಾತಾಡಬಾರ್ದು. ನಿಮ್ಗೆಲ್ಲ ಒಂದು ಟಿಪ್ಸ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೀಡಿಯಾ ಮುಂದೆ ಮಾತಾಡಬೇಕಾದ್ರೆ ನಮ್ಮ ಸರ್ಕಾರ ಹಂಗ್ ಮಾಡೈತಿ ಹಿಂಗ್ ಮಾಡೈತಿ ಅಂತ ಸುಳ್ಳು ಹೇಳ್ಬಿಟ್ಟು ನಾವು ನಾವಿದ್ದಾಗ ಬೇಕಿದ್ರೆ ನಮ್ಮ ಸರ್ಕಾರದ ಬಗ್ಗೆ ಸತ್ಯ ಹೇಳಿ ಅಲ್ವನಪ್ಪ ಡಿಕೆ?
ಹೌದು ಸರ್, ಮೀಡಿಯಾ ಮುಂದೆ ನಾವ್ ಯಾವಾಗ್ಲೂ ಸುಳ್ಳು ಹೇಳಬೇಕು. ಎಲೆಕ್ಷನ್ ಟೈಮಲ್ಲಿ ನಾವ್ ಹೇಳಿದ ಹಸಿ ಸುಳ್ಳು ನಲ್ವತ್ತು ಪರ್ಸೆಂಟ್ ಹಿಂಗ್ ವರ್ಕ್ ಆಯ್ತು ನೋಡಿ.
ಹೌದು ಡಿಕೆ, ನಾವು ಜನರ ಮುಂದೆ ನಂಬೋ ರೀತಿಯಲ್ಲಿ ಸುಳ್ಳು ಹೇಳೋದನ್ನ ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡ್ಕೋಬೇಕು. ಏನಂತೀರಪ್ಪ?
ಸರಿ ಸರ್, ಸರಿ ಸರ್, ಸರಿ ಸರ್.
ಸರಿ ಸರ್, ಸರಿ ಸರ್, ಸರಿ sir, okay.
ಆಯ್ತು ಸರ್.
The next day.
ಭ್ರಷ್ಟಾಚಾರದಲ್ಲಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ನಂಬರ್ ಒನ್ ಆಗಿದೆ.
ಏ ರಾಯರೆಡ್ಡಿ, ಮೀಡಿಯಾ ಮುಂದೆ ಮಾತಾಡ್ಬೇಕಾದ್ರೆ ಸುಳ್ಳು ಹೇಳು, ನಾವು ನಾವು ಮಾತಾಡ್ಬೇಕಾದ್ರೆ ನಿಜ ಹೇಳು ಅಂತಲ್ವ ಹೇಳಿದ್ ನಿಂಗೆ? ಅರ್ಥ ಆಗಲ್ವನಯ್ಯ?
ಅಯ್ಯೋ ಸಾರಿ ಸರ್, ಅದು ರಾತ್ರಿ ಆಗಿತ್ತಲ್ವಾ, ನಾನ್ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಡು ಮೀಡಿಯಾ ಮುಂದೆ ನಿಜ ಹೇಳ್ಬಿಟ್ಟೆ. Sorry sir, sorry.
Nonsense.
ನೋಡಿ, ನೀವು ನನ್ನ ಮದುವೆಗೆ ಬಂದು ಗಿಫ್ಟ್ ಕೊಟ್ಟು ಬ್ಲೆಸ್ ಮಾಡಿದ್ದೀರಾ. See here photo.
ಏ ಯಾರಪ್ಪ ಅಲ್ಲಿ? ಏ ಲೋಕಾಯುಕ್ತದವ್ರು ಬಂದ್ರೆ ಒಳಗ್ ಬಿಡ್ರಯ್ಯ.
ಬಂದವ್ರೆ ಸಾರ್, ಒಳಗ್ ಕಳಿಸ್ತೀನಿ ನೋಡಿ.
ಏ ಲೋಕಾಯುಕ್ತದಿಂದ ಬಂದಿರೋಣನಪ್ಪ ನೀನು? ಸರಿಯಾಗಿ ಕೇಳಿಸ್ಕೊ ಇಲ್ಲಿ. ನಾಳೆ ನಮ್ಮ ಮನೆಯವರು ಹದಿನಾಲ್ಕು ಶೀಟ್ ವಾಪಸ್ ಕೊಡ್ತೀನಿ ಅಂತ ಲೆಟ್ರ್ ಬರೀತಾರೆ. ಎಡಗೈಯಲ್ಲಿ ಲೆಟ್ರ್ ಇಸ್ಕೊಬಿಟ್ಟು ಬಲಗೈಯಲ್ಲಿ ಕ್ಲೀನ್ ಚಿಟ್ ಕೊಟ್ಬಿಡು. ಅರ್ಥ ಆಯ್ತಾ? ಹ್ಞೂ ಸರ್. ಸರಿ ನಡಿ ನೀನು, ನಡಿ.
Five months later.
Uncle uncle ನಾನು ಸ್ಮಗ್ಲಿಂಗ್ ಮಾಡಿರೋ ಹದಿನಾಲ್ಕು ಕೆ ಜಿ ಗೋಲ್ಡ್ ವಾಪಸ್ ಕೊಡ್ತೀನಿ, ನನಗೂ ಕ್ಲೀನ್ ಚಿಟ್ ಕೊಡಿಸಿ.
ಅಯ್ಯೋ, ಈ ಕೇಸು ನನ್ನ ಬುಡಕ್ಕೆ ಬಂದ್ಬಿಡ್ತದೆ ಅನ್ನಿಸ್ತಾ ಇದೆ. ಏನು ಮಾಡೋದು ಇವಾಗ? ಇವಳು ಯಾರು ಅಂತ ಗೊತ್ತೇ ಇಲ್ಲ ಅಂದ್ಬಿಡ್ತೀನಿ. ಏಯ್ ಯಾರಮ್ಮ ನೀನು? ನೀನು ಯಾರು ಅಂತ ನಂಗೆ ಗೊತ್ತಿಲ್ಲ. ನಡಿ ನಡಿ ನೀನು, ನಡಿ.
ಅಯ್ಯೋ ಅಂಕಲ್, ನಾನು ರನ್ಯಾ. ನೋಡಿ, ನೀವು ನನ್ನ ಮದುವೆಗೆ ಬಂದು ಗಿಫ್ಟ್ ಕೊಟ್ಟು ಬ್ಲೆಸ್ ಮಾಡಿದ್ದೀರಾ. See here photo.
ಏಯ್ ಯಾರೋ ಇವಳನ್ನ ಒಳಗ್ ಬಿಟ್ಟಿದ್ದು? ನಂಗೆ ರನ್ಯ ಜನ್ಯ ಧನ್ಯ ಯಾರೋ ಗೊತ್ತಿಲ್ಲ. ನಡಿ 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 ನೀನು ಆಚೆಗೆ.